ಹಾಯ್, ನಮಸ್ಕಾರ. ನಾನು BC Tirthakumar. ಇವತ್ತು ಫಸ್ಟ್ ಹೇಳೋದು ನಮ್ಮ ರೈತರ ಬಗ್ಗೆ. ಏನು 30 ವರ್ಷ ದಾಟಿದ ಮೇಲೆ ಇನ್ನೂ ಮದುವೆ ಆಗಿಲ್ಲ ಅಂತ ಹೆಣ್ಣು ಹುಡುಕ್ತಾ ಇದ್ದೀರಾ, ಆ ಮಕ್ಳಿಗೆ ಹೇಳ್ತಾ ಇದ್ದೀನಿ. ನೀವು ಮನ್ಸಿಗೆ ಬೇಜಾರು ಮಾಡಿಕೊಂಡು ತೋಟದಾಗ ಹೋಗೋದು, ಬೋರ್ ಆನ್ ಮಾಡೋದು, ಹೋಗೋ ನೈಂಟಿ ಹೊಡೆಯೋದು, ಪಲ್ಟಿ ಹೊಡೆಯೋದು ಮಾಡ್ತಾ ಇದ್ದೀರಾ. ಯಾಕೆಂದರೆ ಹೆಣ್ಮಕ್ಳು ಸಿಕ್ಕಿಲ್ಲ, ಏನು ಇದೇ ಜೀವನ ಅಂತ. ಬಟ್ ಇವತ್ತಿನ ಜನ್ರೇಷನ್ ತಿಳ್ಕೊಳ್ಳಿ, ಈ ಟೈಮ್ ಇದೆಯಲ್ಲ, ರೈತರು ಚಿನ್ನ. ಕೊಬ್ಬರಿ 32,000, ಅಡಿಕೆ 55,000. ದಯವಿಟ್ಟು ನೈಂಟಿ ಹೊಡ್ಕೊಂಡು ಪಲ್ಟಿ ಹೊಡ್ಕೊಂಡು ಹೆಣ್ಣು ಸಿಗಿಲ್ಲ ಅಂತ ಯೋಚನೆ ಮಾಡಬೇಡಿ. ಭೂಮಿ ತಾಯಿ ನಂಬಿ, ಹೆಣ್ಣು ಸಿಕ್ಕೇ ಸಿಗ್ತಾರೆ. ಅಲ್ಲೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ 50,000 ಸಂಪಾದನೆ ಮಾಡೋದು AC ರೂಮಲ್ಲಿ ಕೂತ್ಕೊಂಡು ಸಂಪಾದನೆ ಮಾಡ್ತಾನೆ, ಬಟ್ ಅವ್ನಿಗೆ ಹೆಣ್ಣು ಸಿಗ್ತಾರೆ, ನೆಮ್ಮದಿ ಇಲ್ಲ. ಸ್ವಂತ ಹೆಂಡ್ತಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೋಗಲ್ಲ. ಹೆಂಡ್ತಿ ನೈಟ್ ಡ್ಯೂಟಿಗೆ ಹೋದರೆ ಗಂಡ ಬೆಳಗ್ಗೆ ಡ್ಯೂಟಿಗೆ ಹೋಗ್ತಾನೆ, ಗಂಡ ನೈಟ್ ಡ್ಯೂಟಿಗೆ ಹೋದರೆ ಹೆಂಡ್ತಿ ಬೆಳಗ್ಗೆ ಡ್ಯೂಟಿಗೆ, ಅವ್ರ ಟೈಮೇ ಸಿಗಲ್ಲ. ಅಂಥದ್ರಲ್ಲಿ ನೆಮ್ಮದಿ, ಒಳ್ಳೆ ಗಾಳಿ, ಒಳ್ಳೆ ನೀರು, ಪರಿಶುದ್ಧವಾದ ವಾತಾವರಣ, ಜೊತೇಲಿ ತಂದೆ ತಾಯಿ ಎಲ್ಲರ ಜೊತೇಲಿ ಇದ್ಕೊಂಡಿರೋ ನಾವು ಎಷ್ಟು ಚೆನ್ನಾಗಿರ್ತೀವಿ ಹೇಳಿ. ಆರೋಗ್ಯ ಎಷ್ಟೇ ಇರ್ತದೆ, ಎಷ್ಟೇ ಕೋಟಿ ದುಡಿದ್ರೆ ಏನು ಗುರು, ಆರೋಗ್ಯವಾಗಿರುತ್ತೆ. ಆರೋಗ್ಯ ತೋಟ ನೋಡ್ಕೊಳ್ಳಿ. ಚಿನ್ನ. ನಾನೊಂದ್ಸಲಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು 10 ವರ್ಷ ಆದಮೇಲೆ ರೈತರು ಚಿನ್ನ ಹಾಕ್ತಾರೆ, 2 ಎಕರೆ ಜಮೀನು ಮಡಗಿರೋನು ಕೋಟಿಗೆ ಕೋಟಿಗೆ ಬಾಳ್ತಾನೆ ಅಂತ. ಅದು ಒಂದೇ ದಿವಸ ಬಂದೇ ಬರುತ್ತೆ. ರೈತರ ಮಕ್ಕಳು ಯಾವಾಗಲೂ ವಜ್ರ ವಜ್ರ ಥರ ಬದುಕಿ. ನಮಸ್ಕಾರ.